ಕುಷ್ಟಗಿಯ ನಿವೃತ್ತ ತಹಸೀಲ್ದಾರ್ ಸಿಎಂ ಹಿರೇಮಠರ ಮನೆಯಲ್ಲಿ ಅಗ್ನಿ ಅವಘಡ ಸಂಭವಿಸಿದೆ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಕಾಣಿಸಿಕೊಂಡ ಬೆಂಕಿ ಇಡೀ ಮನೆಗೆ ವ್ಯಾಪಿಸಿದೆ. ಮನೆಯಲ್ಲಿದ್ದ T V, fridge, A C, washing machine ಸೇರಿದಂತೆ ಗೃಹೋಪಯೋಗಿ ವಸ್ತುಗಳೆಲ್ಲ ಸುಟ್ಟು ಕರಕಲಾಗಿವೆ. ಸ್ಥಳಕ್ಕೆ ಧಾವಿಸಿದ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿ ನಂದಿಸಿ ಹೆಚ್ಚಿನ ಅನಾಹುತ ತಪ್ಪಿಸಿದ್ದಾರೆ. ಅದೃಷ್ಟವಶಾತ್ ಮನೆಯಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸ್ಥಳಕ್ಕೆ ತಹಶೀಲ್ದಾರ್ ಶ್ರುತಿ ಮಳ್ಳಪ್ಪಗೌಡ್ರ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಅಗ್ನಿ ಅವಘಡದಿಂದಾಗಿ ಒಂದೂವರೆ ಕೋಟಿ ರೂಪಾಯಿನಷ್ಟು ಹಾನಿ ಅಂದಾಜಿಸಲಾಗಿದೆ.
ಆ ಏ ಎಲ್ಲ ಅರ್ಧಕ್ಕೆ ಇದು ಮಾಡಕೈತೆ ಅದು ಒಂದೇ ತಕೈತೆ ಅನ್ಕೊಳ್ಳಿ. ಇಲ್ಲಿ ಮನೆಗೆ ಐತದ ಮೂರ್ ಅರ್ಧ ಬಿಲ್ಡಿಂಗ್ ಅದು. ಅದು ಓಟಕ್ಕೆ ತಗತೈತ್ರಿ ಈಗ. ನಿಮ್ದೇನು ಗ್ಯಾಸಿಗೆ ಐತೆ ಏನಣ್ಣ ಅದು? ಹಾ, ಆಬಾರ್ದಂತ ಏನ ಮನೆಯನ್ನೋರು ಏನು ಗೊತ್ತೇ ಇಲ್ಲ. ನಾನು ಇಚ್ಚ ನಾ ಇಚ್ಚ ಖುಷಿಯಾಗಿ ಹೊಂಟಿದ್ದೆ, ಸ್ವಲ್ಪ ಇತ್ತದು ಒದ್ರಿದ್ರು ಒಟ್ಟ ಆಯ್ಲು ಕೈ ಅಂದಿಲ್ಲ ಅವ್ರು. ಇಲ್ಲಿ ಟೇಲ್ಸ್ ಗಿಲ್ಸ್ ಜಗ್ ಹೋದ್ರೆ ಒಂದ್ ಅರ್ಧ ತಾಸು ಹೋದ್ರೆ ಕೈ ಅಂದಿಲ್ಲ, ಪೂರ್ತಿ ತಗೊಂಡ್ಬಿಡ್ತದ. ಫೈರ್ ಬಂದೈತಿ, ಏನ್ ಮಾಡ್ತಾರ ಅನ್ನೋರು.
ಸಮರ್ಥ, ಈ ಕಡೆ ಬಾ.
ಸರ್ ಹೇಳ್ರಿ ಸರ್.
ಅವು ಸಿಲಿಂಡರ್ ಇದು ಮಾಡೋದು.
ಹಾ, ಒಯ್ಲಿ ಹೇಳ್ರಿ, ಹೊರ್ಯಾಕ ಒಯ್ಲಿ.
ಇನ್ನೊಂದು ಐತಾ? ಹಿಡ್ಕೊಂಡು ಏನು?
ಕೊಂಡಿದ್ರಿ. ಖಾಲಿ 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 ಖಾಲಿ.
ಅಲ್ಲಿಂದ ಇಲ್ಲಿಗೆ.
ಒಂದು ಬ್ಯಾಟ್ರಿ ಇದು ಮಾಡನ್ರಿ ಬೇಗ, ಎಲ್ಲರ ಇಸ್ಕೊಂಡ್ರಿ.
ಹೀಟ್ ಬ್ಯಾಟ್ರಿ ಎದಕ್ಕಾಗತ್ತೆ ನಿಮಗೆ?
ಇಲ್ಲ, ಸ್ವಲ್ಪ ದಾರಿ ಹೋಗಕ್ಕೆ.
ಇಲ್ಲಿ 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 ಇಲ್ಲಿ.